Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನಮ್ಮ ಹೊಸ ಚಾನಲ್ Guru devotional talks ಚಾನಲ್ಲಿನ ಲಿಂಕನ್ನು ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀವಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಈ ದಿನ ತುಂಬ ಶಕ್ತಿದಾಯಕವಾದ ಅಷ್ಟಮಿ ತಿಥಿ ಇದೆ ಸ್ನೇಹಿತರೆ. ಅಷ್ಟಮಿ ಅಂದ್ರೇ ನಾವು ಕಾಲಭೈರವ ಹಾಗೂ ವಾರಾಹಿ ದೇವಿಗೆ ತುಂಬ ವಿಶೇಷವಾಗಿ ಆರಾಧನೆ ಮಾಡ್ತೀವಿ. ಯಾಕಂದರೆ ಕಾಲವನ್ನು ಒಂದು ನಿರ್ಧಾರ ಮಾಡೋದು ಎಲ್ರಿಗೂ ಗೊತ್ತಿರುವಂಥದ್ದೇ. ಕಾಲಭೈರವೇಶ್ವರ ಅಂದರೆ ಶಿವಸ್ವಾಮಿಯ ಮತ್ತೊಂದು ಸ್ವರೂಪ. ಈ ಸುಮಾರು ಜನಕ್ಕೆ ಕಷ್ಟಗಳ ಮೇಲೆ ಕಷ್ಟ ಬಂದಾಗ ನೀವು ತಪ್ಪದೆ ಮನೆಯ ಹತ್ತಿರ ಕೂಡ ಅಥವಾ ಕಾಲಭೈರವ ದೇವಸ್ಥಾನದಲ್ಲಿ ಕೂಷ್ಮಾಂಡ ದೀಪವನ್ನು ಕೂಡ ಹಚ್ಚಬಹುದು. ಕೆಂಪು ಬತ್ತಿಗಳ ದೀಪಾರಾಧನೆ ನೀವು ಮಾಡಬಹುದು. ಇದು ಮಂಗಳವಾರ ಬಂದಿರೋದ್ರಿಂದ ತುಂಬ ಶಕ್ತಿದಾಯಕವಾದ ಒಂದು ಪರಿಹಾರ ಅಂತ ಕೂಡ ಹೇಳ್ಬಹುದು. ಏನು ಮಾಡದೇ ಇದ್ರೂ ಸ್ನೇಹಿತರೆ, ನೀವು ಒಂದು ಕೂಷ್ಮಾಂಡ ದೀಪ ಅಂದರೆ ಸುಮಾರು ಜನಕ್ಕೆ ಅದರ ಬಗ್ಗೆ ಗೊತ್ತಿರೋದಿಲ್ಲ. ನಾವು ಈ ಕುಂಬಳಕಾಯಿ ಅಂತ ಏನು ಹೇಳ್ತೀವಿ ನೋಡಿ, ಅದನ್ನು ತಗೊಂಡು ಬಂದು ನೀವು ಎರಡು ಭಾಗಗಳಾಗಿ ಮಾಡಿ ಚಿಕ್ಕದಾಗಿ ಇರುವಂಥದ್ದನ್ನು ದೊಡ್ಡದಾಗಿ ತಗೊಂಡು ಬರೋದಕ್ಕೇನು ಹೋಗಬೇಡಿ. ಅದನ್ನು ತಗೊಂಡು ಬಂದು ನೀವು ಕ್ಲೀನಾಗಿ ಅದರಲ್ಲಿರುವ ತಿರುಳೆಲ್ಲ ತೆಗೆದುಬಿಟ್ಟು ತುಪ್ಪ ಅಥವಾ ಎಣ್ಣೆಯಿಂದ ದೀಪಾರಾಧನೆ ನೀವು ಒಂದು 3 ಅಥವಾ 5 ವಾರಗಳು ಮಾಡಿ. ಅಂದರೆ ಈ ಅಷ್ಟಮಿ ತಿಥಿಗಳು ಬಂದಾಗ ಮಾಡಬೇಕಾಗುತ್ತೆ ದೇವಸ್ಥಾನಗಳಲ್ಲಿ. ಆಗ ನೋಡಿ ನಿಮಗೆ ಯಾವ ಥರ ಒಂದು ಶಕ್ತಿ ಬರುತ್ತೆ. ಮನೆಯಲ್ಲಿ ನಿಂತೋಗಿರುವ ಕೆಲಸಗಳು, ನಿಮ್ಮ ಜೀವನದಲ್ಲಿ ಎಷ್ಟೇ ದೊಡ್ಡ ಕಠಿಣ ಸಮಸ್ಯೆಗಳಿದ್ದರೂ ಕೂಡ ಪಾರಾಗುತ್ತೆ. ಈ ದಿನ ಏನು ನಾವು ಅದೆಲ್ಲ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ ಅಂದ್ರೂ ಒಂದು ಶಕ್ತಿದಾಯಕವಾದ ವಾರಾಹಿ ದೇವಿಯ ಒಂದು ಮೂಲ ಮಂತ್ರ ಇದೆ. ವಾರಾಹಿ ದೇವಿಗೆ ಅಷ್ಟಮಿ ತಿಥಿ ಅಂದರೆ ಬಹಳ ಶಕ್ತಿದಾಯಕವಾದ ಒಂದು ದಿನ. ನಾವು ಪಂಚಮಿ ಯಾವ ಥರ ಮಾಡ್ತೀವೋ ಅದೇ ಥರ ಸ್ನೇಹಿತರೆ, ಆದರೆ 8 ಅನ್ನುವ ಸಂಖ್ಯೆಯಿಂದ ಕೂಡಿರೋದ್ರಿಂದ ನೀವು ಯಾವ ರೀತಿಯಲ್ಲಾದ್ರೂ 8 ಅನ್ನುವ ರೀತಿಯಲ್ಲಿ ಮಾಡಿಕೊಂಡ್ರೆ ಬಹಳ ಸೂಕ್ತವಾಗಿರುತ್ತೆ. ಅದಕ್ಕೋಸ್ಕರ ಮಂತ್ರವನ್ನು ನೀವು 8 ಸಾರಿ ಹೇಳ್ಕೊಳ್ಳಿ. ಏನು ಮಾಡದೇ ಇದ್ರೂ ತೊಂದರೆ ಇಲ್ಲ. ಯಾಕಂದರೆ ನೀವೇನಾದರೂ ಕಾಲಭೈರವನ ಒಂದು ದೇವಸ್ಥಾನಕ್ಕೆ ಹೋಗೋರು ಇದ್ದರೆ ಅವ್ರಿಗೆ ನಾನು ಇದನ್ನು ಹೇಳಿ ತಿಳಿಸ್ದೆ. ಈಗ ಆಗಲ್ಲ ಅಂದ್ರೂ ನೀವು ಬರುವ ಅಷ್ಟಮಿಗಳಲ್ಲೂ ಕೂಡ ಮಾಡ್ಕೊಳ್ಬಹುದು ಈ ರೀತಿ ಪರಿಹಾರಗಳನ್ನ. ಇವತ್ತು ತುಂಬ ಸುಲಭ ವಿಧಾನದಲ್ಲೇ ನೀವು ಇರುವ ಜಾಗದಲ್ಲೇ ಹೇಳಿಕೊಳ್ಳುವ ಒಂದು ಮಂತ್ರದ ಬಗ್ಗೆ ಶೇರ್ ಮಾಡ್ತಾಯಿದ್ದೀನಿ. ಯಾಕಂದರೆ ಸುಮಾರು ಜನಕ್ಕೆ ಇವತ್ತು ಅಷ್ಟಮಿ ಅನ್ನೋದು ಗೊತ್ತಿರೋದಿಲ್ಲ, ಕೆಲಸಕ್ಕೆ ಹೋಗ್ಬಿಟ್ಟಿರ್ತಾರೆ ಅಥವಾ ಕಾರಣಾಂತರಗಳಿಂದ ಅವ್ರದ್ದೇ ಆದ ಕೆಲಸಗಳು ಜಾಸ್ತಿ ಇರುತ್ತೆ. ನಾವು ಪೂಜೆ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ ಅಕ್ಕ, ನಮಗೇನಾದರೂ ಒಂದು ಪರಿಹಾರ ತಿಳಿಸ್ಕೊಡಿ ಅಂತ ಹೇಳೋರಿಗೆ ನಿಜವಾಗ್ಲೂ ಸ್ನೇಹಿತರೆ ಈ ಮಂತ್ರ ಮಾತ್ರ ತುಂಬ ವೆರಿ ಪವರ್ಫುಲ್ ಅಂತ ಹೇಳ್ಬಹುದು. ಯಾಕಂದರೆ ವಾರಾಹಿ ದೇವಿಯ ಮೂಲ ಮಂತ್ರಗಳಿಗೆ ಬಹಳ ಶಕ್ತಿ ಇದೆ.
ಯಾರೆಲ್ಲ ನಂಬಿಕೆಯಿಂದ ಈ ಮಂತ್ರವನ್ನು ಪಠಣೆ ಮಾಡ್ತಾರೋ ಅವ್ರಿಗೆ ಆ ತಾಯಿ ದಾರಿ ತೋರಿಸ್ತಾಳೆ. ನಾವು ಅಂದ್ಕೊಳ್ತೀವಿ ಎಷ್ಟು ಕಷ್ಟಗಳಿರುತ್ತೆ, ಆ ತಾಯಿ ಈ ಒಂದು ಕುದುರೆಯ ಮೇಲೆ ಸವಾರಿ ಮಾಡಿಕೊಂಡು ಬಂದು ದುಷ್ಟಶಕ್ತಿಗಳನ್ನು ಸಂಹಾರ ಮಾಡ್ತಾಳೆ. ಒಳ್ಳೆಯ ವಿಚಾರಗಳಿಗೆ ಆ ತಾಯಿ ನಾವು ನೋಡಿದ್ರೆ ಒಂದು ಭಯ ಆಗುವ ರೀತಿಯಲ್ಲೇ ಇರಬಹುದು, ಆದರೆ ತುಂಬ ಮುಗ್ಧವಾದ ಒಂದು ಮನಸ್ಸು ಆ ತಾಯಿಗೆ. ಯಾರೇ ಆಗಲಿ ಎಲ್ಲರನ್ನೂ ಒಂದೇ ರೀತಿಯಲ್ಲೇ ಆ ತಾಯಿ ನೋಡುವಂಥದ್ದು. ನಾವೇನಾದರೂ ಕೆಟ್ಟದನ್ನು ಮನಸ್ಸಲ್ಲಿ ಇಟ್ಕೊಂಡು ಕೇಳ್ಕೊಳ್ಳೋದ್ರಿಂದ ಆ ತಾಯಿ ನೆರವೇರಿಸ್ಕೊಡೋದಿಲ್ಲ. ಸುಮಾರು ಜನ ಯಾರಾದರೂ ನಮಗೇನಾದರೂ ಹಾನಿ ಮಾಡಿರ್ತಾರೆ ನೋಡಿ, ಅಥವಾ ಅವ್ರು ದುಷ್ಟರಾಗಿರ್ತಾರೆ, ಅವರು ನಮ್ಮ ಕಣ್ಣು ಮುಂದೆಯೇ ಅವ್ರು ಕಷ್ಟಪಡಬೇಕು ಅಂತಂದ್ಬಿಟ್ಟು ಕೇಳ್ಕೊಳ್ತಾ ಇರ್ತಾರೆ. ಆದರೆ ಅವರ ಪರಿಸ್ಥಿತಿ ಹಾಗೂ ಆ ಸಂದರ್ಭ ಆ ಥರ ಮಾಡಿಸಿರುತ್ತೆ. ನೀವು ಸ್ವಲ್ಪ ಸಹನೆಯಿಂದ ಇದ್ದು ಆ ತಾಯಿನೇ, ಏಕೆಂದರೆ ದುಷ್ಟಶಕ್ತಿಗಳನ್ನ ಸಂಹಾರ ಮಾಡೋದು ತಾಯಿಯಾಗಿರೋದ್ರಿಂದ ಆ ತಾಯಿ ಎಲ್ಲ ನೋಡ್ಕೊತಾಳೆ. ನಿಮ್ಮ ಕಣ್ಣು ಮುಂದೆನೇ ನೀವು ಏನಾದರೂ ನಿಮಗೆ ಜಾಸ್ತಿ ಕಷ್ಟ ಕೊಟ್ಟಿರ್ತಾರೆ ನೋಡಿ, ಹಿಂಸೆ ಮಾಡಿರ್ತಾರೆ, ಅವರು ಮತ್ತೆ ನಿಮಗೆ ಆ ಥರ ಮಾಡೋದಕ್ಕೆ ಬರಬಾರ್ದು, ಆ ಥರ ಅವ್ರ ಪಾಡ್ಗೆ ಅವ್ರು ಇರೋ ಥರ ಅವರು ಅದೇ ಕಷ್ಟನ ಪಡ್ತಾರೆ, ಅದನ್ನು ನಿಮ್ಮ ಕಣ್ಣು ಮುಂದೆನೇ ಆ ತಾಯಿ ನೋಡಿಸ್ತಾಳೆ. ಅಷ್ಟು ಶಕ್ತಿದಾಯಕವಾದ ಒಂದು ಮಂತ್ರ ಸ್ನೇಹಿತರೆ. ಯಾಕಂದರೆ ಬರೀ ನಾವು ದುಷ್ಟಶಕ್ತಿಗಳನ್ನ ಸಂಹಾರ ಮಾಡೋದಕ್ಕಂತಲೇ ಅಲ್ಲ, ಎಷ್ಟೋ ವಿಚಾರಗಳಿಗೆ ನಿಮ್ಗೆ ಏನಾದರೂ ಆರೋಗ್ಯ ಸಮಸ್ಯೆ ಇದ್ರೂ ಅಥವಾ ಏನೇ ಬೇರೆ ಸಮಸ್ಯೆಗಳು ಯಾವುದೇ ಇದ್ರೂ ತುಂಬ ಜನಕ್ಕೆ ಈ ಮಂತ್ರ ತುಂಬ ಉಪಯೋಗ ಆಗಿದೆ. ನೀವು ಈ ಮಂತ್ರವನ್ನು ಹೇಳ್ಕೊಳ್ಳುವಾಗ ಮನೆಯಲ್ಲಿ ಏನಾದರೂ ನೀವಿದ್ದರೆ, ಏಕೆಂದರೆ ಬೇಗ ಕಾರ್ಯ ನೆರವೇರಬೇಕು ಅಂದರೆ ಒಂದು ಮೆಥಡ್ ಇದೆ ಸ್ನೇಹಿತರೆ. ಒಂದು ಲೋಟ ನೀರಿಟ್ಕೊಳ್ಳಿ, ಆ ಲೋಟದ ಜೊತೆ ಒಂದು ಲೋಟ ತುಂಬ ನೀರಿಟ್ಕೊಂಡು ಅದರ ಜೊತೆ ಸ್ವಲ್ಪ ಬೆಲ್ಲವನ್ನು ಇಟ್ಕೊಳ್ಳಿ. ಬೆಲ್ಲ ಅಂದರೆ ತಾಯಿಗೆ ಇಷ್ಟ, ಹಾಗೂ ನಮಗೆ ಕಹಿ ಘಟನೆಗಳೆಲ್ಲ ಮುಗಿದೋಗ್ಲಿ, ಸಿಹಿ ಘಟನೆ ಬರಲಿ, ನಡೀಲಿ ನಮ್ಮ ಜೀವನದಲ್ಲಿ ಅನ್ನುವ ಒಂದು ಸಂಕೇತ. ಅದರಿಂದನೇ ಒಂದು ಸ್ವಲ್ಪ ಬೆಲ್ಲವನ್ನು ಇಟ್ಕೊಂಡು ನೀವು ನಿಮ್ಮ ತೊಂದರೆಗಳಿರುತ್ತೆ ಅಲ್ವಾ, ಅದನ್ನೆಲ್ಲ ಒಂದು ಸಾರಿ ಹೇಳ್ಕೊಳ್ಬೇಕಾಗುತ್ತೆ. ನಿಮ್ಗೆ ಏನು ಬೇಕು ಅದನ್ನು ಕೇಳ್ಕೊಳ್ತಾ ಕಣ್ಣು ಮುಚ್ಕೊಂಡು ಈ ಮಂತ್ರವನ್ನು 8 ಸಾರಿ ಹೇಳ್ಕೊಳ್ಳಿ. ಓಂ ಶ್ರೀ ಮೂಲ ವಾರಾಹಿಯೇ ನಮಃ. ಈ ಮಂತ್ರ 8 ಬಾರಿ ಹೇಳ್ಕೊಳ್ಬೇಕಾಗುತ್ತೆ. ಯಾಕಂದರೆ ಇವತ್ತು ಅಷ್ಟಮಿ ಆಗಿರೋದ್ರಿಂದ ಯಾವುದೇ ಒಂದು ನಿಯಮ ಇಲ್ಲ ಸ್ನೇಹಿತರೆ. ಇದಕ್ಕೆ ಅಕಸ್ಮಾತು ಅಕ್ಕ ನಮಗೆ ಇವತ್ತು ಅಷ್ಟಮಿ ಗೊತ್ತೇ ಇರಲಿಲ್ಲ, ನಾವು ಹೇಳ್ಕೊಳ್ಬಹುದಾ ಅಂತ ಕೇಳಿದ್ರೆ ಹೇಳ್ಕೊಳ್ಬಹುದು. ಯಾಕಂದರೆ ತಾಯಿಗೆ ಭಕ್ತಿ ಮಾತ್ರ ಬಹಳ ಮುಖ್ಯ ಹಾಗೂ ನಂಬಿಕೆ. ನಮಗೆ ಇದನ್ನು ಹೇಳ್ಕೊಳ್ಳೋದ್ರಿಂದ ನಮ್ಮ ಕೆಲಸ ಕಾರ್ಯ ಎಲ್ಲ ನೆರವೇರಿಸ್ಕೊಡ್ತಾರೆ ತಾಯಿ ಅನ್ನುವ ಒಂದು ಬಲವಾದ ನಂಬಿಕೆ ನಿಮ್ಮಲ್ಲಿದ್ದರೆ ತಪ್ಪದೇ ಈ ಮಂತ್ರ ನಿಮಗೆ ತುಂಬ ಉಪಯೋಗ ಆಗುತ್ತೆ. ನಂಬಿಕೆ ಇಲ್ಲದೆ ಮಾಡಿಕೊಂಡ್ರೆ ನಿಜವಾಗ್ಲೂ ಇದು ನಮಗೆ ಝೀರೋ ರಿಸಲ್ಟನ್ನು ತಂದುಕೊಡುತ್ತೆ ಸ್ನೇಹಿತರೆ. ಅದರಿಂದ ಒಂದು ನಂಬಿಕೆಯಿಂದ ಫಾಲೋ ಮಾಡಿ, ತುಂಬ ಒಳ್ಳೆಯದಾಗುತ್ತೆ. ಅದು ಇವತ್ತು ಅಷ್ಟಮಿ ಆಗಿರೋದ್ರಿಂದ ನೀವು ರಾತ್ರಿ 12 ಗಂಟೆಗೆ ಮುಂಚೆನೇ ಹೇಳ್ಕೊಳ್ಳಿ, ಬಹಳ ಸೂಕ್ತವಾಗಿರುತ್ತೆ. ಎಲ್ರಿಗೂ ಒಳ್ಳೆಯದಾಗಲಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ರಿಗೂ ಧನ್ಯವಾದಗಳು.